ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ದಾರೆ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ರೀ. ನೋಡಿರಿ, ನಾನು ಇವತ್ತು ತರಕಾರಿ ಉಪ್ಪಿಟ್ಟು ಮಾಡಾಕತ್ತೀನಿ. ಇದು ಸಣ್ಣ ರವೆ ರೀ, ಉಪ್ಪಿಟ್ಟು ರವೆ ತೊಗೊಂಡೀನಿ. ಅರ್ಧ ಕೆ ಜಿಯಷ್ಟು ರವೆ ತೊಗೊಂಡೇನಿ ರೀ. ಅದಕ್ಕೆ ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡೀನಿ ನೋಡ್ರಿ. ಇಲ್ಲಿ ಒಂದು ಉಳ್ಳಾಗಡ್ಡಿ, ಒಂದು ನಾಲ್ಕು ಬೀನ್ಸ್, ಕರಿಬೇವು ಸಣ್ಣಗೆ ಹೆಚ್ಕೊಂಡು ಕ ಮೆಣಸಿನ್ಕಾಯಿ, ಒಂದು ಅರ್ಧ ಒಂದು ಸಣ್ಣ ಗಜ್ಜರಿ, ಒಂದು ಸಣ್ಣ ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೇನಿ ರೀ. ನೋಡಿರಿ, ಮಾಡೋಣ ಬರ್ರಿ ಹೇಗಂತಂದೇಳಿ. ಹಳ್ಳಿ ಸ್ಟೈಲ್ ಉಪ್ಪಿಟ್ಟು ಅಂದ್ರೆ ಸೇಮ್ ಮದ್ವೆ ಥರ, ಮದುವೆ ಮಾಡಿರ್ತಾರಲ್ಲ ರೀ, ಅದೇ ಥರನ. ನೋಡಿರಿ, ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ಫಸ್ಟು ರವೆ ಹುರ್ಕೊಳ್ಳೋಣ ರೀ. ಒಂದು ಕಡಾಯಿ ಇಟ್ಕೊಂಡಿನಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ.
ಆಯ್ತು.
ನೋಡಿರಿ, ಎಣ್ಣೆ ಕಾದ್ಮೇಲೆ ಇದನ್ನು ಸ್ವಲ್ಪ ಸ್ವಲ್ಪ ಎರಡು ಸರಿ ಹಾಕ್ಕೊಂಡು ರವೆ ಹುರ್ಕೊತೀನಿ. ಒಂದು ಸ್ವಲ್ಪ ಬೆಚ್ಚಗೆ ಆಗ್ಬೇಕು ರೀ ಅದು, ಅಂದ್ರೆ ಉಪ್ಪಿಟ್ಟು ಚಲೋ ಆಗುತ್ತೆ.
ಬರೋದ ಪಾಪ ಬರ್ತಾವೆ.
ನೋಡಿರಿ, ಈ ಥರ ಒಂದು ಸ್ವಲ್ಪ ಕೆಂಪು ಆಗಂಗೆ ರವೆ ಹುರ್ಕೋಬೇಕು. ನೋಡಿರಿ, ಇದು ಬೆಚ್ಚಗಾಗೈತಿ, ತೆಗಿತೀನಿ ನಾನೀಗ. ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಳ್ದಿರೋ ರವಾನ ಅದಿಷ್ಟು ಹುರ್ಕೊತೀನಿ ರೀ. ನೋಡಿರಿ, ಈ ಥರ ಹುರ್ಕೋಬೇಕು ಇದನ್ನು.
ಇಲ್ಲ
ಅಂದರೆ ರವೆ ಎಲ್ಲ ಪೂರ್ತಿ ಬೆಚ್ಚಗಾಗಿರ್ಬೇಕು. ನೋಡಿರಿ, ಇದು ಹುರ್ದೈತಿ, ತೆಗಿತೀನಿ ನಾನೀಗ. ನೋಡಿರಿ, ಕಡಾಯಿಗೆ ವಾಪಸ್ ಇಟ್ಟು ಈಗ ಅದ್ರಾಗ ಎಣ್ಣೆ ಉಪ್ಪಿಟ್ಟು ಮಾಡ್ತೀನಿ ನಾನು. ಒಂದು ಮೂರು ಸ್ಪೂನ್ ಅಷ್ಟು ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ಬೇಕು ರೀ. ಹಂಗಾಗಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ ನಾನು, ಅಂದ್ರೆ ಉಪ್ಪಿಟ್ಟು ಚಲೋ ಬರ್ತೈತಿ. ನೋಡಿರಿ, ಮೂರು ಚಮಚದಷ್ಟು ಹಾಕೀನಿ ಉಪ್ಪಿಟ್ಟು ಎಣ್ಣೆನ. ನೋಡಿರಿ, ಎಣ್ಣೆ ಕಾದೈತಿ. ನಾನೀಗ ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ,
ನಡಿತೈತಿ. ಇದನ್ನು ಕೊಡಿಸ್ಬಾರ್ದು.
ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ.
ತೋರಿಸ್ಕೊಂಡು ನಾನು ನಾಳೆ
ಚಟ್ಪಟ್ ಸಿಡಿಯೋದ್ರಾಗ ಸ್ವಲ್ಪ ಕಡಲೆ ಕಾಳು ಹಾಕ್ಕೊತೀನಿ ರೀ ನಾನು.
ಆಯ್ತು
ದುಂಡುಗಡ್ಲೆ ಕಾಳು ಬೇಳೆ ಹಾಕ್ಕೊತೀನಿ.
ಆಯ್ತು.
ಅವು ಸ್ವಲ್ಪ ಕೆಂಪಾಗೋದ್ರಾಗ ಸ್ವಲ್ಪ ಉದ್ದಿನ ಬೇಳೆ ಹಾಕ್ಕೊತೀನಿ, ಸ್ವಲ್ಪ ಶೇಂಗಾ ಬೀಜ. ಇವು ಸ್ವಲ್ಪ ಕೆಂಪಾಗಂಗೆ ಬಿಡ್ಬೇಕು ರೀ ಸ್ವಲ್ಪ ಎಣ್ಣೆಯಾಗ. ನೋಡಿರಿ, ಇವೆಲ್ಲ ಕೆಂಪು ಹುರ್ಕೊಂಡ್ವು. ಅದಕ್ಕೆ ಈಗ ಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಉಳ್ಳಾಗಡ್ಡಿ, ಕರಿಬೇವು.
ಇದು ನೋಡಿರಿ, ಉಳ್ಳಾಗಡ್ಡಿ ಹಿಂಗೆ ಫ್ರೈ ಆಗ್ಬೇಕು ರೀ ಎಣ್ಣೆಗೆ, ಅಂದ್ರೆ ಟೇಸ್ಟ್ ಬರುತ್ತೆ ಉಪ್ಪಿಟ್ಟು. ಅದ ರೀ ಮೇನ್ ಉಪ್ಪಿಟ್ಟು ಮಾಡೋದ್ರೊಳಗೆ. ಹಸಿ ಹಸಿ ಹಂಗೈತಂದ್ರೆ ಟೇಸ್ಟ್ ಆಗಂಗಿಲ್ಲ ಉಪ್ಪಿಟ್ಟು. ಈ ಥರ ಹುರ್ಕೋಬೇಕು ರೀ ಎಣ್ಣೆಯಾಗ. ಮತ್ತು ಬೀನ್ಸ್ ಹೆಚ್ಚಿಟ್ಕೊಂಡಿರ್ತೇನೆ ರೀ, ಬೀನ್ಸ್ ಹಾಕ್ಕೊತೀನಿ, ಬೀನ್ಸ್ ಗಜ್ಜರಿ ಹಾಕ್ಕೊತೀನಿ. ಇವು ಸ್ವಲ್ಪ ಹಸಿ ವಾಸನೆ ಹೋಗಂಗೆ ಫ್ರೈ ಆಗಲ್ಲ ರೀ. ನೋಡಿರಿ, ತರಕಾರಿ ಎಲ್ಲ ಹಸಿ ವಾಸನೆ ಹೋಗಂಗೆ ಹುರಿದವು ಎಣ್ಣೆ ಒಳಗೆ. ಈಗ ಲಾಸ್ಟಿಗೆ ಟೊಮೆಟೊ ಹಣ್ಣು ಹಾಕ್ಕೊತೀನಿ ರೀ ನಾನು. ಒಂದಿಷ್ಟು ಟೊಮೆಟೊ ಹಣ್ಣು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಉಪ್ಪು ಹಾಕ್ಕೊತೀನಿ ನಾನು. ಅದಕ್ಕೆ ಅರ್ಧ ಕೆ ಜಿ ರವಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡು ಹ್ಞೂ ಪೂರ್ತಿ ಎಲ್ಲ ತರಕಾರಿ ಮಿಕ್ಸ್ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ ರೀ ನಾನು ಉಪ್ಪಿಟ್ಟಿಗೆ. ಬೆಲ್ಲ ಹಾಕಿ ರುಚಿ ಆಗುತ್ತೆ. ನಂದು ಬೆಲ್ಲ ಹಾಕ್ಕೊತೀನಿ. ಲಾಸ್ಟಿಗೆ ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದು ಕೊತ್ತಂಬರಿ ಹಾಕ್ಕೊತೀನಿ ರೀ. ಇದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡಿ ಈಗ ಅದಕ್ಕೆ ಎಷ್ಟು ನೀರು ಹಿಡಿತೈತೆ ಅಷ್ಟು ನೀರು ಹಾಕ್ತೀನಿ ಹಾಕ್ಕೊತೀನಿ. ಎಲ್ಲ ಮಿಕ್ಸ್ ಆಗೈತೆ, ನೀರು ಹಾಕ್ಕೊತೀನಿ ನಾನು. ಇದರಲ್ಲೇ ಎರಡು ಚರಿಗೆ ನೀರು ಹಾಕ್ಕೊತೀನಿ ರೀ. ಎರಡು ಚರಿಗೆ ನೀರು ಹಾಕೋಷ್ಟು ಹಾಕೀನಿ ರೀ. ಈಗ ಅದನ್ನು ಮುಚ್ಚಿ ಒಂದು ಸ್ವಲ್ಪ ಒದಾಡ್ಬೇಕು ರೀ. ಅದು ಹೆಸ್ರು ಹೆಸ್ರು ಒದಾಡಕತೈತಿ. ಈಗ ಅದಕ್ಕೆ ರವೆ ಹಾಕ್ಕೊತೀನಿ. ಒಂದಿಷ್ಟು ತೆಗಿತೀನಿ ರೀ ನಾನು, ಅದನ್ನು ನೋಡಿಕೊಂಡು ಹಾಕ್ಕೊಳಕ್ಕೆ ಬರ್ತೈತಿ. ಇದು ನೋಡಿರಿ, ಅದು ಸ್ವಲ್ಪ ಕುದಿಯೋಕೆ ಸ್ವಲ್ಪ ನೀರು ಇರ್ಬೇಕು ರೀ, ಹಂಗಾಗಿ. ನೋಡಿರಿ, ಇದಕ್ಕೆ ಈಗ ರವೆ ಸಾಕು ಅನ್ಸುತ್ತೆ. ಇಷ್ಟ ಹಾಕಿ ಈಗ ಸಣ್ಣಗೆ ಗಂಗಾಳ ಮುಚ್ಚಿ ಸಣ್ಣಗೆ ಗ್ಯಾಸ್ ಇಡ್ಬೇಕು ರೀ. ಎರಡು ನಿಮಿಷ ಗ್ಯಾಸ್ ಸಣ್ಣಗೆ ಇಟ್ಟಿದ್ದೆ ನಾನು, ಈಗ ಆಫ್ ಮಾಡ್ತೀನಿ, ಅಳ್ಕೊಂಡು ಹೋಗ್ಬಿಡ್ತೀನಿ ರೀ. ಈಗ ನೋಡಿರಿ ಬಂಧುಗಳೇ, ಹಿಂಗೆ ಅಳ್ಳೈತೆ ನೋಡಿರಿ. ಈಗ ಇದನ್ನು ಪೂರ್ತಿ ಮ್ಯಾಕ ಕೆಳಗೆ ಮಿಕ್ಸ್ ಮಾಡ್ಕೊತೀನಿ.
ನೋಡಿರಿ ಬಂಧುಗಳೇ, ಇದು ಉತ್ತರ ಕರ್ನಾಟಕದ ಹಳ್ಳಿದು ಸ್ಪೆಷಲ್ ಊಟ ನೋಡಿರಿ. ಇದು ನಾಷ್ಟ ಅನ್ನೋಕ್ಕಿಂತ ಇದು ಊಟ ಮಾಡಿಬಿಟ್ರೆ, ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಟ್ರೆ ಮಧ್ಯಾಹ್ನ ಊಟ ಬೇಕು ಬೇಡ ಅಂತ ಅಂತಿರ್ತಾರೆ. ಹೊಲಕ್ಕೆ ಹೋಗೋ ಹೊತ್ನ್ಯಾಗ ಇದನ್ನ ಮಾಡ್ಕೊಂಡು ಉಂಡು ಹೋಗ್ಬಿಡ್ತಾರೆ. ನೋಡಿರಿ, ನಾನು ಈ ಥರ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿದ್ದು ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.